DC ಎಸ್ಪಿಗಳ ಜೊತೆಗಿನ CS video conference ಮುಕ್ತಾಯವಾಗಿದೆ. ಕೇಂದ್ರದ ಮಾರ್ಗಸೂಚಿಗಳನ್ನ ಕಡ್ಡಾಯವಾಗಿ ಅನುಸರಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೋಂಕಿತರ ಸಂಪರ್ಕ ಹೊಂದಿರುವವರ ಮೇಲೆ ಹೆಚ್ಚಿನ ನಿಗಾಕ್ಕೆ ಈ ಸಂದರ್ಭದಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಈಗ lockdown ಏನೋ ಮಾಡಿದ್ದಾರೆ, ಅದನ್ನ ಸಕ್ಸಸ್ ಮಾಡ್ಬೇಕಲ್ಲ, ಬಟ್ ಕೆಲವೊಂದಿಷ್ಟು ಜನ ಕೇಳ್ತಾ ಇಲ್ಲ, ಸುಖ ಸುಮ್ನೆ ಹೊರಗಡೆ ಬರೋದು, ಅಲಿಯೋದು ಇಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ ಏನೆಲ್ಲ ಈಗ ಮಾರ್ಗಸೂಚಿಗಳನ್ನ ಕೊಟ್ಟಿದೆ ಅದನ್ನ ಫಾಲೋ ಮಾಡಬೇಕು ಅಂತ ಆಯಾ ಡಿಸಿಗಳಿಗೆ ಮತ್ತೆ ಎಸ್ಪಿಗಳಿಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ video conference ಮುಖಾಂತರ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಈಗ ಹೆಚ್ಚಾಗಿ ಈಗ ಸೋಂಕಿತರ ಸಂಪರ್ಕದಲ್ಲಿ ಇರ್ತಾರೆ, ಸುಮ್ ಸುಮ್ನೆ ಹೊರಗಡೆ ಬಂದಿರ್ತಾರಲ್ಲ, ಅವ್ರ ಮೇಲೆ ನಿಗಾ ಇಡಬೇಕು ಅಂತ ಸೂಚನೆ ರವಾನೆಯಾಗಿದೆ. video conference ನಲ್ಲಿ ಪ್ರಾಥಮಿಕ ಹಂತದ ಸಂಪರ್ಕ ಹೊಂದಿರುವವರಿಗೆ ಕ್ವಾರಂಟೈನ್ ವ್ಯವಸ್ಥೆ ಮಾಡಬೇಕು, ಎಲ್ಲಾ ರಾಷ್ಟ್ರೀಯ ಹೆದ್ದಾರಿ ಕಡ್ಡಾಯವಾಗಿ ಕ್ಲೋಸ್ ಮಾಡಬೇಕು, ಹೈವೇ ಬಂದ್ ಮಾಡೋದಕ್ಕೆ SP ಹಾಗೇನೆ ಡಿಸಿಗಳಿಗೆ CS ಸೂಚನೆಯನ್ನ ಕೊಟ್ಟಿದ್ದಾರೆ. ವಲಸಿಗರ ಮೇಲೆ ಹೆಚ್ಚಿನ ನಿಗಾ ಇಡಬೇಕಾಗತ್ತೆ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಗಡಿಯಲ್ಲಿ ವಲಸಿಗರಿಗೆ ಕ್ವಾರಂಟೈನ್ ಮಾಡಿ ಅಲ್ಲೇ ಊಟೋಪಚಾರದ ವ್ಯವಸ್ಥೆ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಈಗ ಜನರಿಗೊಂದು ಆತಂಕ ಇದೆ, ನಮ್ ನಮ್ ಊರ್ಗೆ ಹೋಗ್ಬಿಟ್ಟು ಸದ್ಯಕ್ಕೆ ಸೆಟಲ್ ಆಗ್ಬಿಡೋಣ, ಎಲ್ಲೆಲ್ಲೋ ಇದ್ರೆ ಮತ್ತೆ ಸಮಸ್ಯೆಗಳಾಗುತ್ತೆ, ಈ lockdown ಕತೆ ಏನೋ ಗೊತ್ತಾಗ್ತಾ ಇಲ್ಲ, ಮತ್ತೆ ಕಂಟಿನ್ಯೂ ಮಾಡ್ತಾರಾ ಇಲ್ವಾ, ಸೊ ಈ ರೀತಿ ಎಲ್ಲ ಕನ್ಫ್ಯೂಷನ್ ಇದೆ. ಈಗ ಕೇಂದ್ರನೇ ಹೇಳಿದೆ lockdown ಕಂಟಿನ್ಯೂ ಮಾಡಲ್ಲ ಅಂತ, ಬಟ್ ಜನರಿಗೆ ಒಂದು ಆತಂಕ ಇದ್ದೇ ಇರುತ್ತಲ್ವಾ. ಸೊ ಅದಕ್ಕೋಸ್ಕರ ಈಗ ತುಂಬಾ ಜನ ಬೇರೆ ಬೇರೆ ರಾಜ್ಯದಲ್ಲಿ ಇರೋರು ಈಗ ನಮ್ಮ ರಾಜ್ಯಕ್ಕೆ ಬರಕ್ ಟ್ರೈ ಮಾಡ್ತಿದ್ದಾರೆ, ಇಲ್ಲಿರೋರು ಬೇರೆ ಊರಿಗೆ ಅಂದ್ರೆ ಅವ್ರವ್ರ ರಾಜ್ಯಕ್ಕೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಗಡಿಯಲ್ಲೇ ಒಂದಿಷ್ಟು ಜನನ ಹಾಸ್ಟೆಲ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಇಟ್ಟಿದ್ದಾರೆ. ಸೊ ಅವ್ರಿಗೆಲ್ಲ ಊಟದ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು ಅಂತ ಈಗ CS ಹೇಳಿರೋದು. ಈ ಕುರಿತಂತೆ SP ಮತ್ತೆ ಡಿಸಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅತ್ಯವಶ್ಯಕ ವಸ್ತುಗಳ ಮಾರಾಟ ಮಳಿಗೆಗಳಿಗೆ ಸಮಯವನ್ನ ನಿಗದಿ ಮಾಡಬೇಕು, ಆ ವಿಚಾರವಾಗಿ ಈಗ ಅದೆಲ್ಲ ಸಿಎಂ ವಿವೇಚನೆಗೆ ಬಿಟ್ಟಿದ್ದು ಅಂತ ಅಧಿಕಾರಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಈಗ ಸಿಎಂ ಈ ಬಗ್ಗೆ ಯಾವ ನಿರ್ಧಾರ ಕೈಗೊಳ್ತಾರೆ ನೋಡ್ಬೇಕು. ಯಾಕಂದ್ರೆ ದಿನ ಬೆಳಗಾದ್ರೆ ನಾವು ಗಮನಿಸ್ತಾ ಇದ್ದೀವಿ, ಮಾರ್ಕೆಟ್ ಓಪನ್ ಆಗುತ್ತೆ, ಯಥಾ ಪ್ರಕಾರ ವ್ಯಾಪಾರಸ್ಥರು ತನ್ ತನ್ ಸುರಿತಾರೆ, ಅಲ್ಲೂ ಕೂಡ ಡಿಸ್ಟೆನ್ಸ್ ಮೇಂಟೈನ್ ಮಾಡಲ್ಲ, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿಲ್ಲ. ಮತ್ತೆ ಅಲ್ಲಿ ಬಾಕ್ಸ್ ಎಲ್ಲ ಹಾಕಿದ್ದಾರೆ, ಗ್ರಾಹಕರು ಅಷ್ಟೇ ಬರ್ತಾರೆ, ಸುಮ್ನೆ ಜನಜಂಗುಳಿ ಮಾಡ್ಕೊಳ್ಳೋದು, ಅಲ್ಲಿ ಏನೇನ್ ನಿಯಮ ಪಾಲನೆ ಮಾಡ್ಬೇಕು ಅದನ್ನ ಮಾಡ್ತಿಲ್ಲ. ಮತ್ತೆ ಪೊಲೀಸರು ಪಾಪ ದಿನಾ ಕೈ ಮುಗಿದು ಮುಗಿದು ಅವ್ರಿಗೂ ಸಾಕಾಗಿದೆ. ಮತ್ತೆ ಪಾಲಿಕೆ ಅಧಿಕಾರಿಗಳು ಬರ್ತಾರೆ, ಅವರು ಹೇಳ್ತಾರೆ, ಕೆಲವೊಂದಿಷ್ಟು ಜನ ಬುದ್ಧಿ ಕೇಳ್ತಾ ಇಲ್ಲ. ಅದಕ್ಕೋಸ್ಕರ ಇದೀಗ ಈ lockdown ಅನ್ನ ರಾಜ್ಯದಲ್ಲಿ ಯಾವ ರೀತಿ ಸಕ್ಸಸ್ ಮಾಡ್ಬೇಕು, ಕಂಪ್ಲೀಟ್ ಆಗಿ ಈಗ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡೋದು, ಈ ವೆಹಿಕಲ್ ಎಲ್ಲ ಆಲ್ರೆಡಿ ಇವಾಗ ಸೀಸ್ ಮಾಡ್ತಿದ್ದಾರೆ. ಮತ್ತೆ ಪಾಪ ಕೂಲಿ ಕಾರ್ಮಿಕರು ಅಲ್ಲಲ್ಲಿ ಗಡಿಯಲ್ಲಿದ್ದಾರೆ, ವಲಸಿಗರು ಎಸ್ಪೆಷಲಿ, ಅವ್ರನ್ನೆಲ್ಲ ಕ್ವಾರಂಟೈನ್ ಮಾಡಿಟ್ಟಿದ್ದಾರೆ, ಸ್ಕೂಲ್ಗಳಲ್ಲಿ ಹಾಸ್ಟೆಲ್ಗಳಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆಲ್ಲ ಊಟೋಪಚಾರದ ವ್ಯವಸ್ಥೆಯನ್ನ ಮಾಡ್ಬೇಕು, ಅದರಲ್ಲಿ ಯಾವುದೇ ಸಮಸ್ಯೆಗಳಾಗಬಾರ್ದು. ಮತ್ತೊಂದು ವಿಚಾರ ಅಂತಂದ್ರೆ ಈಗ ಅತ್ಯವಶ್ಯಕ ವಸ್ತುಗಳ ಮಾರಾಟ ಮಳಿಗೆಗಳಿಗೆ ಟೈಮ್ ಫಿಕ್ಸ್ ಮಾಡ್ತಾರಂತೆ, ಅದ್ ಮೊನ್ನೆಯಿಂದಲೂ ಚರ್ಚೆಯಲ್ಲಿ ಇದೆ. ಈಗ ಸದ್ಯಕ್ಕೆ ಈ ಕಿರಾಣಿ ಅಂಗಡಿಗಳು, ದಿನಸಿ ಅಂಗಡಿ ಎಲ್ಲ ಓಪನ್ ಇದೆ, ಅದು ದಿನದ 24 ಗಂಟೆನೂ ಓಪನ್ ಇರುತ್ತೆ, ಏನ್ ಸಮಸ್ಯೆ ಆಗ್ತಿಲ್ಲ. ಬಟ್ ಇವಾಗ ಅದಕ್ಕೆ ಅಂತಾನೆ ಜನ ಸುಮ್ ಸುಮ್ನೆ ಹೊರಗಡೆ ಸುತ್ತಾಡ್ತಿರ್ತಾರೆ. ಕೆಲವರು ಈಗ ಪೊಲೀಸರು ಕೇಳಿದ್ರೆ ಬ್ಯಾಗ್ ತೋರಿಸ್ಬಿಡೋದು, ನಾವೇನೋ ತರಕ್ ಹೋಗ್ತಿದೀವಿ ಅಂತ, ಸುಮ್ ಸುಮ್ನೆ ಅಲಿಯೋರು, ಅದ್ರಲ್ಲಿ ಏನು ಇರೋದು ಇಲ್ಲ, ಬ್ಯಾಗ್ ತೋರಿಸ್ಬಿಟ್ರೆ ಬಿಡ್ತಾರೆ ಅಂತ.
ಸೊ ಅದಕ್ಕೋಸ್ಕರ ಒಂದು ಟೈಮ್ ಲಿಮಿಟ್ ಅನ್ನ ಫಿಕ್ಸ್ ಮಾಡುವಂತ ಚಾನ್ಸಸ್ ಇದೆ. ಬೆಳಿಗ್ಗೆ ಒಂದ್ಸಲಿ, ಸಂಜೆ ಒಂದ್ಸಲಿ ಈ ತರ ಏನಾದ್ರೂ ಓಪನ್ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಬಹುದೇನೋ. ಬಟ್ ಈ ವಿಚಾರವಾಗಿ ಯಾವುದೇ ತೀರ್ಮಾನ ಆಗಿಲ್ಲ, ಅದು ಸಿಎಂ ವಿವೇಚನೆಗೆ ಬಿಟ್ಟಿದ್ದು ಅಂತ ಅಧಿಕಾರಿಗಳು ಹೇಳಿದ್ದಾರೆ.